ಚಲೋ ಐತ ನೋಡ್ರಿ. ಸರಿ, ತಿಂಡಿ ಟ್ರ್ಯಾಕ್ಟರ್ ತಿಂಡಿ ಒಲಿ ಒಳಗೆ ನಾ ಇವತ್ತು ಹೊಂಟೀವ್ರಿ ಟೋಚನ್ ಕಿಂಗ್ ತಗೊಂಡು ಆಫ್ ರೋಡಿಂಗ್ ಮಾಡಕ್ ಹಳದಾಗ. ಬರ್ರಿ, ಏನೇನಾತು ನೋಡೋಣ. ಇದಕ್ಕ ಬ್ಯಾಟ್ರಿ ಎಳದ್ರಿ, ಟೋಚನ್ ಹಾಕಿ ಚಾಲು ಮಾಡಮ್ ಬರ್ರಿ. ಇದಕ್ಕ ಹಳದಾಗ ಟೋಚನ್ ಕಿಂಗ್ ಬರ್ರಿ ಒಯ್ಯನ್ ಇದಕ್ಕ. ಬರ್ರಿ, ಇದಕ್ಕ ಚಾಲು ಮಾಡಿ ಒಯ್ಯನ್. ಈಗ ಲುಕ್ಕಿಂಗ್ ನೋಡ್ರಿ ಇದ್ರದ್ದು. ಪಪ್ಪ ಬಂದ್ರಿ, ನಮ್ಮ ಪಪ್ಪ ನೋಡ್ರಿ ಇವರು ಚಾಲು ಮಾಡಿ ಕೊಡ್ತಾರ, ನಾವ್ ಒಯ್ಯದ್ರಿ. ನಮ್ಮ ಪಪ್ಪ ಬಿ ಭಾಳ ಖತರ್ನಾಕ್ ಡ್ರೈವಿಂಗ್ ಮಾಡ್ತಾರ್ರಿ, ಅದ್ರ ಬಿ ತೋರಿಸ್ತೀನಿ ಮಗ ಡ್ರೈವಿಂಗ್ ಮಾಡೋದು ಪಪ್ಪಂದು. ಜೋಗ ಚಾಯ್ ಪೆಂಟ್ ಚಾಲು ಅದೇ ನೋಡ್ರಿ, ಚಲೋ ಐತ ನೋಡ್ರಿ. ನಮ್ ದೋಸ್ತ್ ಟೋಚನ್ ಇಲ್ಲೇ ಮಾಡಂಗ ಅನಸ್ತನ್ರಿ. ನಡ್ರಿ ನೀವೇ, ನಡ್ರಿ ನೀವೇ ಸ್ಟ್ಯಾಂಡ್ ಮಾಡಾಗ. ನಮ್ಮ ಪಾಪ ಬ್ಯಾಡಲ್ ತಡ್ರಿ, ಅವ್ರದ್ದು ಡ್ರೈವಿಂಗ್ ತೋರಿಸ್ತೀನಿ ನಿಮಗ ಒಮ್ಮೆ. ಏ ಶಿವ, ಅಲ್ಲೇ ದಂಡಿ ಹೊಡಿ. ಬರ್ರಿ ಹೋಗಾನು. ಬರ್ರಿ, ಇದಕ್ಕ ಅಡವಾರ ಹಾಕೊಂಡು ಹೋಗಾನಿ. ಹಾಕ್ರಿ ಇದಕ್ಕ. ಹ್ಮ್ ಈಗ ಕುಚ್ಚುಕು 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 ಓ ಗೆಳೆಯ ಜೀವತ್ ಗೆಳೆಯ. ಈ ಉಸುಳಿ ಮಗನ ಕಾಲಾಗ್ರಿ ಇವತ್ತ ರಾತ್ರಿ ಎಂಟಕ್ಕೆ ವಿಡಿಯೋ ಹಾಕದಂಗ ಆತದ್ರಿ. ನಾ ಇವತ್ತ ಇವತ್ತು ಹಾಕತ್ರಿ ಆಕ್ಚುಲಿ ಮೂರು ಹೊಂಟೇವ್ ನೋಡ್ರಿ ನಮ್ಮ ಪ್ಲೇಸಿಗೆ. ಮೊದ್ಲೆಲ್ಲ ಇಲ್ಲಿ ಮಾಡಿದ ವಿಡಿಯೋ ಅವ್ರಿ ನೋಡ್ರಿ ಯೂಟ್ಯೂಬ್ನಾಗ. ಪಾರ್ಕಿಂಗ್ ಸ್ಟಂಟ್ ಮಾಡಿದ್ದು. ಇಲ್ಲೆಲ್ಲ ನೀರ್ ಬಂದಾವ್ರಿ. ಬರ್ಲಿನಾ ಬರ್ರಿ. ಏನ್ರಿ ಅಪ್ಲೋಡಿಂಗ್ ಮಾಡಕ.
ತಿರುಗಿಸಿ ಹೋತಕ ಹಿಂಗೆ ಯಾಕೆ ತಿರುಗಿಸು? ಹಾ, ತಿರುಗಿಸ್. ಏ.
ನೋಡ್ರಿ ಎಲ್ಲ ಟೋಟಲ್ ಹಿಂಗಿಂದೆಲ್ಲ ಕೆಸರ. ನೋಡ್ರಲ್ರಿ ಟೋಚನ್ ಕಿಂಗಿಂದ ಆಫ್ರೋಡಿಂಗ್ ಇವತ್ತಿಂದ ನೋಡ್ರಿ. ಮೈಯ ಮಕಟ್ಟೆಲ್ಲ ಕೆಸರ, ಕಾಲು ಬ್ಯಾನ್ ಆದ್ರೂ ತೊಯ್ದಿಲ್ರಿ, ನೀರ್ ಹತ್ತಿಲ್ರಿ ಅದಕ್ಕ. ಹ್ಯಾಂಗ ಅನಸ್ತ್ರಿ ಟೋಚನ್ ಕಿಂಗಿಂದು ಸ್ಟ್ಯಾಂಟ ಪಿಂಟ ಕಮೆಂಟ್ ಮಾಡ್ರಿ. ಈಗ ದೋಸ್ತ್ ಸರ್ಪಳಿ ಎಲ್ಲ ತಳಗಿಳಿಸದನ ನೋಡ್ರಿ. ಇದ್ರದ್ದು ಬರೀ ತೋರಿಸ್ತಾ ಹ್ಯಾಂಗಿತ್ತು ನೆಲ ಹ್ಯಾಂಗ ಇದ್ರ ಬಿ ಟೋಚನ್ ಕಿಂಗಿನ ಪವರ್ ನೋಡ್ರಿ. ಇಲ್ಲಿ ದೊಡ್ಡ ಆಟ ನೋಡ್ರಿ ಇವೆಲ್ಲ ಸ್ಟಂಟ ಸೀದಾ ಇದು ಗಿಡದಾಗ ಹೊತ್ತಿತ್ರಿ ನಮ್ಮ ಗಾಡಿ ಟೋಚನ್ ಕಿಂಗ ನೋಡ್ರಿ. ಇಲ್ಲೆಲ್ಲ ಕಾಲ ಮೈಯ ಕೆಸರ, ನಮ್ಮ ಟೋಚನ್ ಕಿಂಗ್ ಕೆಸರ ನೋಡ್ರಿ. ಇಲ್ಲಿ ಎಲ್ಲ ರಾಡನ್ ರಾಡಿ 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 ಟೋಚನ್ ಕಿಂಗ್ ರಾಡಿ. ಇವೆಲ್ಲ ಕೆಸರು ಸುಮ್ಮನೆ ಶೀಟ್ ಎಲ್ಲ ಕೆಸರಿಗೆ ಎಲ್ಲ ಸುಡೋದು ನೋಡ್ರಿ. ಇದು ಬ್ಯಾಟ್ರಿ ಫುಲ್ ಡೌನ್ ಐತಿ ನೋಡ್ರಿ. ಮತ್ತೆ ಹೊಳ್ಳಿ ಸ್ವಿಚ್ ಆಪಿ ಅದಕ್ಕ ಪವರ್ ಕಿಂಗ್ ತೊಗೊಂಬಂದಿವಿ. ಏ ನೋಡ್ರಿ ಇಲ್ಲೇ ರಿವರ್ಸ್ ಹೊಡೆದು ಬರ್ತಿತ್ತು ನಮ್ದು. ಅದು ಚುಕ್ಕೊಂಬಿದ್ದಿತ್ತು ಲೇ. ವರ್ಷ ಹೊಡಿ ಹಿಂದ್ ನೋಡಿ, ಹಿಂದ್ ನೋಡಿ, ಬಿಡ್ಬೇಡ ಲೇ ಮುಂದ ಬಿಡು.
ಏನ ಹೊಡಿ.
ನೋಡ್ರಿ ನಮ್ಮ ಅಲ್ಲಣ್ಣ ಫುಲ್ ಹೆಲ್ಪ್ ಮಾಡ ನಮಗ ಬರ್ತಿ.
ನೋಡ್ರಿ, ನಮ್ಮ ಹುಲಿ ಫುಲ್ ಸ್ಟ್ಯಾಂಡ್ ಮಾಡೋದು ಗಾಡಿ. ನೋಡಿದ್ರಲ್ರಿ ಇವತ್ತಿಂದು ಟೊಚನ್ ಕಿಂಗ್ ಇಂದು ಸ್ಟ್ಯಾಂಡ್ ಅಪ್ರೋಡಿಂಗ್ ಹೆಂಗೈತಂತ ಕಮೆಂಟ್ ಮಾಡ್ರಿ. ಹೆಂಗ್ ಹೆಂಗ್ ಆಗ್ಯದ, ಏನೇನ್ ಸುದ್ದಿ, ಮತ್ತ ನೀವು ಹೇಳ್ದಂಗ ಮುಂದಿನ ಸ್ಟ್ಯಾಂಡ್ ಮಾಡ್ತೀರಿ. ಇವತ್ತಿನ ಇಷ್ಟ ರೀ, ಬೈ ಬೈ ರೀ.